ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಎಪ್ಪತ್ತೆಂಟನೇ ರಾಷ್ಟ್ರೀಯ ಮಂಡಳಿ ಸಮಾವೇಶ ಪ್ರಯುಕ್ತ ತಿಪಟೂರು ನಗರಕ್ಕೆ ಆಗಮಿಸಿದ್ದ ರಾಷ್ಟ್ರೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟದ ಕಾರ್ಯಕಾರಿ ಸಮಿತಿ ನವದೆಹಲಿ ಸದಸ್ಯರಾದ ಹಾಗೂ ನಲವತ್ತ್ಮೂರು ವರ್ಷಗಳು ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸಿದ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ತಾವರೆಗೆರೆ ಗ್ರಾಮದ ಕೃಷಿ ಕುಟುಂಬದಿಂದ ಬಂದಿರುವ ಸಹೃದಯ ಹಿರಿಯ ಪತ್ರಕರ್ತರಾದ ಶ್ರೀಯುತ we are Talikote Tavaregere ಅವರಿಗೆ ಭಾಸ್ಕರ್ ಪತ್ರಿಕಾ ಬಳಗದ ವತಿಯಿಂದ ತಿಪಟೂರಿನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಸಂದರ್ಶಿಸಿ ಪ್ರೀತಿಪೂರ್ವಕವಾಗಿ ಅಭಿನಂದಿಸಲಾಯಿತು. ನಂತರ ರೈತ ಕವಿ ಡಾಕ್ಟರ್ ಪಿ ಶಂಕರಪ್ಪ ಬಳ್ಳೆಕಟ್ಟೆರವರು ಸಂಕ್ಷಿಪ್ತವಾಗಿ ಶ್ರೀಯುತರ ವ್ಯಕ್ತಿ ಪರಿಚಯವನ್ನು ಮಾಡಿಕೊಟ್ಟರು. ಹಿರಿಯ ವಕೀಲರಾದ ಕಟ್ಟಿಗೆಯನಹಳ್ಳಿ ಸದಾಶಿವಯ್ಯನವರು ಮಾತನಾಡಿ, ಪತ್ರಿಕಾ ರಂಗದ ದಿಗ್ಗಜರಿಂದ ಇಂತಹ ಮಹಾನ್ ಕಾರ್ಯ ನಡೆಯುತ್ತಿರುವುದು ಸಂತಸ ತಂದಿದೆ ಎಂದರು. ಭಾಸ್ಕರ್ ಪತ್ರಿಕೆಯ ಭಾಸ್ಕರ್ ಯೂಟ್ಯೂಬ್ನ ಸಂಪಾದಕರಾದ ಡಾಕ್ಟರ್ ಭಾಸ್ಕರ್ ಸರ್ ಅವರು ತಮ್ಮ ಇಪ್ಪತ್ತೈದು ವರ್ಷಗಳ ಸುದೀರ್ಘ ಗೆಳೆತನದ ಅಪೂರ್ವ ಘಟನೆಗಳನ್ನು ನೆನೆಸಿಕೊಂಡು ಹಂಚಿಕೊಂಡರು. ಶ್ರೀಮತಿ ಶುಭಾ ವಿಶ್ವಕರ್ಮರವರು ಎಲ್ಲರಿಗೆ ಧನ್ಯವಾದವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿಯಾದ ಧರಣೇಶ್ ಕುಪ್ಪಾಳ್, ಗುರುಗದಳ್ಳಿ ಮಂಜುನಾಥ್, ಬೆಣ್ಣೆನಹಳ್ಳಿ ರಾಜು, ಡಿ ಮಂಜುನಾಥ್ ಹಾಲ್ಕುರ್ಕೆರವರು ಹಾಜರಿದ್ದರು.
ಇವತ್ತು ಮೊದಲು ನಮ್ಮ ಒಬ್ಬ ಸ್ನೇಹಿತ ಹಾಗೂ ಪತ್ರಕರ್ತರ ಮಿತ್ರರನ್ನು ಭೇಟಿಯಾಗಬೇಕು ಅಂತಕ್ಕಂತಹ ಬಂದಿರತಕ್ಕಂಥದ್ದು ತುಂಬ ಸಂತಸ ತಂದಿದೆ. ನಮ್ಮ ಈ ಒಂದು ಭಾಸ್ಕರ್ ಪತ್ರಿಕಾ ಬಳಗದಿಂದ ನಮ್ಮ ಬಿ.ಆರ್ ತಾಳಿಕೋಟೆ ಸಾಹೇಬ್ರವರಿಗೆ ಹೃತ್ಪೂರ್ವಕವಾದಂಥ ಸುಸ್ವಾಗತವನ್ನು ನಮ್ಮ ಭಾಸ್ಕರ್ ಪತ್ರಿಕಾ ಬಳಗದಿಂದ ಅರ್ಪಿಸ್ತಾ ಇದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ವಕೀಲರು ಹಾಗೂ ನಮ್ಮ ಭಾಸ್ಕರ್ ಬಳಗದ ಕಾನೂನು ಸಲಹೆಗಾರರು ಆಗಿರ್ತಕ್ಕಂತಹ ಕಟ್ಟಿಗೆನಹಳ್ಳಿ ಸದಾಶಿವ ಸಾಹೇಬ್ರವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮಗೆಲ್ಲ ಮಾರ್ಗದರ್ಶಕರು, ಭಾಸ್ಕರ್ ಪತ್ರಿಕಾ ಬಳಗ ಹಾಗೂ ಭಾಸ್ಕರ್ ಯೂಟ್ಯೂಬ್ನ ಸಂಪಾದಕರು ಆಗಿರ್ತಕ್ಕಂಥ ಹಾಗೂ ಸಹೃದಯರು, ಇಡೀ ಕಲ್ಪತರು ನಾಡಿನಲ್ಲಿ ಸರಣಿ ಎಲ್ಲ ದಿನಾಚರಣೆಗಳನ್ನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡ್ಕೊಂಬಂದು ಒಳ್ಳೆಯ ನಮಗೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂತಹ ಭಾಸ್ಕರ್ನವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರುವಾರೆಂದು ಅವ್ರಿಗೂ ಸಹ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನು ಪತ್ರಿಕಾ ಬಳಗದಿಂದ ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮೆಲ್ಲ ಮಿತ್ರರಾದಂತಹ ಪಿ ರಾಜು ಸರ್ ಅವರು ನಮಗೆ ಮೊದಲಿಂದಲೂ ಸಹ ಬೆಂಬಲವನ್ನು ಕೊಟ್ಕೊಂಡ್ಬಂದಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾನೆ. ಮತ್ತು ನಮ್ಮ ಕುಪ್ಪಾಳ ಧರಣೀಶ್ರವರು ವರದಿಗಾರರು ನಮ್ಮ ಪತ್ರಿಕೆಯ, ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಗುರುದಳ್ಳಿ ಮಂಜೂರವರು ಯಾವಾಗಲೂ ಯುವ ಬರಹಗಾರರು, ಅವರು ಸಹ ನಮಗೆ ಸಹಕಾರವನ್ನು ನೀಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಶುಭ ವಿಶ್ವಕರ್ಮ ಮೇಡಮ್ನವರು, ಅವರು ಸಹ ಈ ಒಂದು ಯೂಟ್ಯೂಬ್ನ ವಾಚಕರು ಹಾಗೂ ನಮ್ಮ ಪತ್ರಿಕಾ ಬಳಗದಲ್ಲಿ ಸಾಕಷ್ಟು ವರ್ಷಗಳಿಂದ ಕಾರ್ಯ ನಿರ್ವಹಿಸ್ಕೊಂಡು ಬಂದಿರತಕ್ಕಂಥ ಶುಭ ವಿಶ್ವಕರ್ಮ ಮೇಡಮ್ನವರು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ನಮ್ಮ ಮಂಜುನಾಥ್ ಡಿ ಆಲ್ಕುರ್ಕಿ ಅವರು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೂ ಈ ಒಂದು ಪತ್ರಿಕಾ ಕಾರ್ಯಕ್ರಮಕ್ಕೆ ನಮ್ಮ ವಿಜಯ ತಂಡ ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ನಮ್ಮ ಕಲ್ಪತರುನಾಡಿನ ಪತ್ರಿಕಾ ಮಿತ್ರರಿಗೂ ಸಹ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ರಿಗೆ ವಂದಿಸ್ತಾ ನಾನು ಎರಡು ಮಾತು ಮುಕ್ತಾಯ.
ಇವತ್ತು ಈ ಕಾರ್ಯಕ್ರಮ ಮಾಡೋಕ್ಕೆ ನನಗೆ ಎಷ್ಟು ಸಂತೋಷ ಆಗ್ತಾಯಿದೆ ಅಂದರೆ, ಒಂದು ಹಬ್ಬದ ರೀತಿ ವಾತಾವರಣ ಕೂಡಿದೆ. ನನಗೆ ಸಹಕಾರ ನೀಡಿದವರು ಇದು ಒಂದು ತಿಂಗಳಿಂದಲೂ ಈ ಕಾರ್ಯಕ್ರಮ ರೂಪಿಸ್ತಿದ್ದು ನಮ್ಮ ಧರಣೇಶ್ ಅವರು, ನಮ್ಮ ರಾಜು ಅವರು, ಮಂಜು ಅವರು, ಶುಭ ವಿಶ್ವಕರ್ಮ ಅವರು, ಶಂಕರಪ್ಪನವರು, ಆಮೇಲೆ ಮಂಜುನಾಥ್ ಎಲ್ಲರೂ ಸೇರಿ ನಮ್ಮ ಭಾಸ್ಕರ ಪತ್ರಿಕೆ ಬಳಗದವರು, ಅವ್ರ ಹೆಸರು ಹೇಳ್ಕೊಂಡಿದ್ರೆ ಅವರು ನನ್ನ ಹಗಲು ರಾತ್ರಿ ಇವತ್ತು ಕಾರ್ಯಕ್ರಮಕ್ಕೆ ದುಡಿದಿದ್ದಾರೆ. ನನಗೆ ಸರ್ ನಾನು ಬ್ಯಾನರ್ ಬರ್ಕೋಬೇಕು ಅಂತ, ನನ್ನ ವೃತ್ತಿಲಿ ನಾನು ಬೆಳಗ್ಗೆ ಐದು ಗಂಟೆಗೆ ಬಂದು ಅಂಗಡೀಲಿ ಕೂತ್ಕೊಂಡ್ರೆ ನಾನು ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಇವತ್ತು ನಾನು ಮಧ್ಯಾಹ್ನದ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮದ ಭಾಗವಹಿಸಿದ್ದೇವೆ ನಮ್ಮ ರಾಜು ಅವರು, ನಮ್ಮ ಮಂಜು ಅವರು, ನಮ್ಮ ಧರಣೇಶ್ ಅವರು. ಒಂದು ಬ್ಯಾನರ್ ಬರ್ಕೊಬರಪ್ಪ ಅಂದರು. ಅವರೇ ಬ್ಯಾನರ್ ಬರೆದು ಅವರೇ ತಗೊಂಬಂದು ಕಟ್ಟಿ ಅವರೇ ಎಲ್ಲದೂ ಪ್ರಚಾರ ಮಾಡಿದರು. ಇವತ್ತು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅಂದರೆ ನನ್ನ ಗುರುಗಳಾದ ತಾಳಿಕೋಟೆಯವ್ರು ಬರ್ತಾ ಇದ್ದಾರೆ ಅಂತಂದರು. ಯಾ ಸರ್ ಎಂಟು ಗಂಟೆ ಆದರೂ ಸರಿ ಸರ್, ಇವರೆಲ್ಲ ಗ್ರಾಮೀಣ ಪ್ರದೇಶದವರು, ಹದಿನೆಂಟು ಹದಿನೆಂಟು ಕಿಲೋಮೀಟ್ರ್ ದೂರಕ್ಕೆ ಹೋಗಬೇಕು, ಆದ್ರೂ ಇವತ್ತು ಎಂಟು ಗಂಟೆಯಿಂದ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ನಾನು ಇರ್ತೀನಿ ಅಂದರು. ವಕೀಲರು ಅನ್ಎಕ್ಸ್ಪೆಕ್ಟೆಡ್ ರೂಮನ್ನು ನೋಡ್ಕೊಂಡು ಬರ್ತಾ ಇದ್ದಾಗ ಸಿಕ್ಕಿರು, ಸರ್ ಗುರುಗಳೇ ನೀವು ಬಂದಿದ್ದು ಒಳ್ಳೇದಾಯಿತು, ಇವತ್ತು ನಮ್ಮ ತಾಳಿಕೋಟೆಯವ್ರು ಬರ್ತಾ ಇದ್ದಾರೆ ನಿಮ್ಮ ಬಂಧುಗಳು, ಏ ನಾನು ಖಂಡಿತ ಬರ್ತೀನಿ ಅಂತ ಅಂದ್ಬಿಟ್ಟು ಅವಾಗ ಬಂದು ಕೂತಿದ್ದವರು, ಏಳುವರೆ ಎಂಟು ಗಂಟೆಯಲ್ಲಿ ಬಂದು ಕೂತಿರೋರು ಇದುವರೆಗೂ ಕೂತಿದ್ದಾರೆ. ಅವರು ಹಿರಿಯವರು, ಅವರು ಪತ್ರಕರ್ತರ ವೃತ್ತಿ ಮಾಡಿ ಹಿರಿಯ ವಕೀಲರಾಗಿ ಎಲ್ಲ ಕೆಲಸನೂ ಮಾಡಿದ್ದಾರೆ. ಅವ್ರನ್ನ ಕೂರಿಸ್ಕೊಂಡು ಹೊಗಳಕ್ಕಿಂತ ಅವ್ರನ್ನ ಇದು ಮಾಡಬೇಕು ಅಂತ ನಾನು ಇದಿತ್ತು. ಹಾಗೆ ನಮ್ಮ ತಾಳಿಕೋಟೆಯವರು ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ನಾನು ಎಂಟು ಗಂಟೆಗೆ ನಾನು ಊರಿಗೆ ಬರ್ತೀನಪ್ಪ ಅಂತ ಹತ್ತು ಹತ್ತು ನಿಮಿಷಕ್ಕೂ ನನಗೆ ಫೋನ್ ಮಾಡ್ತಾಯಿದ್ರು. ಇವತ್ತು ನಮ್ಮ ರಾಜೀವ್ ಅವ್ರದ್ದೊಂದು ಕಾರ್ಯಕ್ರಮ ಇತ್ತು, ಇದರಲ್ಲಿ ಬೆಳಗ್ಗೆ ಹನ್ನೆರಡು ಗಂಟೆಗೆ ನಾನು ಧರಣೇಶ್ವರ್ ಹೋಗಿ ಆ ಕಾರ್ಯಕ್ರಮ ಮುಗಿಸ್ಕೊಂಡು ಒಳ್ಳೆ ಭಾಷಣ ಮಾಡ್ತಾಯಿದ್ರು. ಅವ್ರ ತಾಲೂಕು ಜಿಲ್ಲಾ ಅಧ್ಯಕ್ಷರು ಬಂದಿದ್ದರು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಅಂಗಡಿ ಬಂದು ಇವತ್ತು ಭಾನುವಾರ ಆದರೆ ಅಂಗಡಿ ಎಲ್ಲ ಕ್ಲೋಸ್ ಮಾಡಿ ನಾವು ಇವತ್ತು ಕಾರ್ಯಕ್ರಮ ಬಂದಿದ್ದರೆ ನನಗೆ ನಮ್ಮೆಲ್ಲ ಭಾಸ್ಕರ ಪತ್ರಿಕೆ ಬಳಗ ನನಗೆ ಸಂಪೂರ್ಣ ಸಹಕಾರ ಕೊಟ್ಟಿದೆ. ನಾನು ಅದನ್ನು ಎಷ್ಟು ಇದು ಮಾಡಿರುವೆ ಅದು ಈ ದೇವರಿಗೆ ಸಲ್ಲಿಸುತ್ತಂತ. ಹಾಗೆ ನಮ್ಮ ತಾಳಿಕೋಟೆಯವರು ನನ್ನ ಆತ್ಮೀಯ ಗೆಳೆಯರು ಹಾಗೂ ಗುರುಗಳು, ಪತ್ರಿಕೋದ್ಯಮಿಯ ತಪ್ಪುಗಳನ್ನು ತಿದ್ದುತ್ತಿದ್ರು. ಇಲ್ಲಿದ್ರೂ ರಾಯಚೂರಿಗೆ ಹೋದ್ರೂ, ನಾನು ಕೊಪ್ಪಳಕ್ಕೆ ಹೋದ್ರೂ ಕೊಪ್ಪಳಕ್ಕೆ ನನ್ನ ಹುಡುಕ ಬಂದಿದ್ದರು. ಗಂಗಾವತಿಲಿ ಸಾಹಿತ್ಯ ಸಮ್ಮೇಳನ ನಡೀತು. ನಾನು ಬಂದಿದ್ದೀನಿ, ಮುಂದ್ಗಡೆ ಕೂತಿದ್ದೀನಿ, ನನ್ನ ಗುರ್ ಗುರುತಿಸೋಕ್ಕಾಗಿಲ್ಲ, ಆದ್ರೂ ನೀನು ಹುಡುಕ ಬಂದಿದ್ದೀನಿ ಕಣಪ್ಪ ಬಾರಪ್ಪ. ಅವಾಗ ಮಾತಾಡಿಸ್ಕೊಂಡು ಆಮೇಲೆ ಸುತ್ತೂರು ಕಾರ್ಯಕ್ರಮಕ್ಕೆ ಬಂದಾಗೂ ಜೊತೆಲಿದ್ದು ನನಗೆ ಎಲ್ಲ ಮಾರ್ಗದರ್ಶನ ತಿದ್ದುತ್ತಿದ್ದರು. ಹಾಗೆ ಭಾಸ್ಕರ್ ಯೂಟ್ಯೂಬು ಮತ್ತು ಭಾಸ್ಕರ್ ಪತ್ರಿಕೆ ಬಳಗ ಇದನ್ನು ಅವರೇ ನನಗೆ ಆದರ್ಶವಾಗಿ ವ್ಯಕ್ತಿಯಾಗಿ ಕಂಡುಬಂದರು. ಅದನ್ನು ನಾನು ನನ್ನ ಬಳಸಬೇಕು ಅಂತ ತಿಳ್ಕೊಂಡು ನನಗೆ ಗಂಗಾವತಿ ನೋಡಿಲ್ಲ, ಕುಷ್ಟಗಿ ನೋಡಿಲ್ಲ, ಅವರ ತಾವರೆಕೆರೆ ನೋಡಿಲ್ಲ. ಅಲ್ಲೊಂದು ದೇವಾಲಯ ಇದೆ, ಅವ್ರಿಗೆ ಭಾರೀ ಇದು ದೇವಾಲಯದ ಬಗ್ಗೆ ಟ್ರಸ್ಟ್ ಬಗ್ಗೆ ಭಾರಿ ಅಭಿಮಾನ. ಇವತ್ತು ನಾಳೆ ಅಮಾವಾಸ್ಯೆ ಪೂಜೆ, ಅವರು ಟ್ರಸ್ಟಿನ ಅಧ್ಯಕ್ಷರಾಗಿದ್ದರು. ಆದರೂ ಈ ಕಾರ್ಯಕ್ರಮಕ್ಕೆ ನೀನು ಬ ಹೇಳಿದ್ದೀಲ್ಲ ಬಂದ್ಬಿಡ್ತೀನಿ ಅಂತಂದು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಅದಕ್ಕೆಲ್ಲ ನಮ್ಮ ಪತ್ರಿಕೆ ಬಳಗದವರು, ನಮ್ಮ ಮೇಡಮ್ ಅವರು ಇವತ್ತು ಬೆಂಗಳೂರಿಗೆ ಹೋಗಿದ್ರು ಯಾವುದೋ ಸಾವಿಗೆ, ಅವ್ರು ಎಂಟೂವರೆಗೆ ಬರ್ತೀನಿ ಅಂದರು. ಬನ್ನಿ ಮೇಡಮ್ ಅವರೇ, ನೀವು ಎಂಟೂವರೆ ಆದರೂ ಸಿಗ್ತಾರೆ ಅವರು, ನಮ್ಮನ್ನು ಭೇಟಿ ಆಗ್ತೀವಿ ಅಂದರು. ಅದು ಡೈರೆಕ್ಟಾಗಿ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಇಲ್ಲಿ ಆಟೋ ಮಾಡ್ಕೊಂಡು ಬಂದಿದ್ದಾರೆ. ಅವರೇ ಕಾರ್ಯಕ್ರಮ ಹೆಂಗಿದೆ ಗೊತ್ತಿಲ್ಲ, ಊಟ ಮಾಡಿದ್ರು ತಿಂಡಿ ತಿಂದರು, ನಾವು ಯಾರು ಊಟ ಮಾಡಿದ್ರು ತಿಂಡಿ ತಿಂದ್ರು ಗೊತ್ತಿಲ್ಲ. ಅವರು ಒಂದು ಮಧ್ಯಾಹ್ನ ಎಲ್ಲೋ ಟೀ ಕುಡ್ದೀನಿ ಮತ್ತೆ ಕೆಟ್ಟದಲ್ಲಿ ಅಂದರು. ಸಾರ್ ಗ್ರ್ಯಾಂಡ್ ಹೋಟ್ಲಲ್ಲಿ ಒಳ್ಳೆ ಊಟ ಕೊ ತಿಂಡಿ ಕೊಡು, ಕಾಫಿ ಕೊಡಿಸ್ತಿದ್ದೆ, ಇಲ್ಲ ನಾನು ಹೊರಗಡೆ ಒಂಚೂರು ತಿನ್ನಬೇಕು ಅಂತ ತಿಂದು ಬಂದಿದ್ದೆ. ಅವ್ರಿಗೆ ನನಗೆ ಅದು ಪೂರ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ನೀಡಿದ ಎಲ್ಲ ನನ್ನ ಪತ್ರಿಕಾ ಬಳಗದವರಿಗೆ, ಸ್ನೇಹಿತರಿಗೆ ವಂದಿಸಿ, ನಾನು ನಾಳೆ ಕಾರ್ಯಕ್ರಮಕ್ಕೂ ನಮ್ಮ ಮಾರ್ಗದರ್ಶಕರು ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡು ನಾವು ಹೋಗೋಣ ಅಂತ ತೀರ್ಮಾನ ಮಾಡಿ ಅದಕ್ಕೆ ನಾನು ಕೃತಜ್ಞತೆ ತೆಗೆದೀನಿ. ನಿಮ್ಮೆಲ್ಲ ಸಹಕಾರ ಸಂಪೂರ್ಣ ಇರಲಿ ಅಂತ ಇವತ್ತು ತಿಪಟೂರಿನಲ್ಲಿ ರಾಷ್ಟ್ರೀಯ ಪತ್ರಿಕಾ ಮಂಡಳಿಯವರು ಇವತ್ತು ಕರೆದಿದ್ದರಿಂದ ನಮ್ಗೆ ಸಂತೋಷದ ವಿಷಯ. ಇದು ನಾವು ಹರಿದ್ವಾರದಲ್ಲಿ ಮಾಡಿದ್ದು. ಆಮೇಲೆ ಈಗ ಈಗ ಇಪ್ಪತ್ತು ಐದು ವರ್ಷಗಳ ಹಿಂದೆ ಈಗ ತಿಪಟೂರಿಗೆ ಬಂದಿದೆ. ಈಗ ಗ್ರಾ ಜಿಲ್ಲಾ ಮಟ್ಟಕ್ಕೆ ಬರೋದೇ, ತಾಲೂಕು ಮಟ್ಟಕ್ಕೆ ಅದು ಕಾರ್ಯಕ್ರಮ ಆಗೋದೇ ಇಲ್ಲ ಕಾರ್ಯಕಾರಿ ಮಂಡಳಿ. ಆದರೂ ಏನೋ ಅನಿವಾರ್ಯ ನಮ್ಮ ತಿಪಟೂರಿನ ಜನತೆ ನಮ್ಮ ಪತ್ರಕರ್ತರೆಲ್ಲ ನೋಡಬೇಕು ಅಂತ ಅಂದಿದ್ದಕ್ಕೆ ಇವತ್ತು ನಮ್ಮ ನೇತೃತ್ವದಲ್ಲಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆ ಆಗುತ್ತೆ. ಅದಕ್ಕೆಲ್ಲ ಭಾಗವಹಿಸೋಣ ಅಂತ ಕೇಳ್ಕೊಂಡ ಕೇಳ್ಕೊಂತ ನಮ್ಮ ಸಾಹೇಬರು ಬಂದಿದ್ದಕ್ಕೆ ಒಂದೇ ಅದು ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಇಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾದ ಭಾಸ್ಕರ್ ಅವರೇ ಮತ್ತು ಹಿರಿಯ ವಕೀಲರು ಹಾಗೂ ಹಿರಿಯ ವರದಿಗಾರರಾದಂಥ ಸದಾಶಿವ ಮತ್ತು ಇತರ ನನ್ನ ಎಲ್ಲ ಪತ್ರಕರ್ತರ ಸ್ನೇಹಿತರು, ರಾಷ್ಟ್ರೀಯ ಪತ್ರಕರ್ತರ ಸಮಾವೇಶ ಮತ್ತು ಸಭೆ ತಾಲೂಕು ಮಟ್ಟದಲ್ಲಿ ಆಗಿದ್ದು ನನ್ನ ಅನುಭವಕ್ಕೆ ಬಂದಂಗೆ ಇದು ಫಸ್ಟ್. ಇದಕ್ಕಿಂತ ಮುಂಚೆ ತಾ ರಾಜಧಾನಿಗಳಲ್ಲಿ, ಜಿಲ್ಲಾ ಪ್ರದೇಶಗಳಲ್ಲಿ ಮಾತ್ರ ಆಗ್ತಿತ್ತು.
ಇದಕ್ಕೆ ಮೊದಲೊಬ್ರು ಯಾರೋ ಇದ್ದರು ಅಧ್ಯಕ್ಷರು. ಆ ಟೈಮ್ನಾಗ ಇದು ಪತ್ರಕರ್ತರ ರಾಷ್ಟ್ರೀಯ ಮಂಡಳಿ ಅಷ್ಟೊಂದು ಪ್ರಚಲಿತ ಆಗಿದ್ದಿಲ್ಲ. ಮಲ್ಲಿಕಾರ್ಜುನ ಬಿ ವಿ ಮಲ್ಲಿಕಾರ್ಜುನಯ್ಯ ಸರ್ ಅವರು ಅಧ್ಯಕ್ಷರಾದ ಮೇಲೆ ಇದಕ್ಕೆ ಒಂದು ವಿಶೇಷವಾದ ರೂಪುರೇಷೆಗಳನ್ನು ಉಪಯೋಗ ಮಾಡಿ ಅವೆಲ್ಲ ರಾಷ್ಟ್ರಾದ್ಯಂತ ಸಮಾವೇಶಗಳನ್ನು ಮಾಡಿ ಎಲ್ಲ ಪತ್ರಕರ್ತರಿಗೆ ಸಮಾವೇಶದ ಪತ್ರಕರ್ತರ ಸಂಘದ I F W J ಸದಸ್ಯತ್ವವನ್ನು ಸಹ ಮಾಡಿಕೊಟ್ಟಿದ್ದಾರೆ. ಅವರ ಸೇವೆಯನ್ನು ಯಾರೂ ಮರೆಯುವಾಗಿಲ್ಲ. ಮತ್ತು ಈ ಪತ್ರಕರ್ತರಿಗೆ ಸೌಲಭ್ಯಗಳು ಅಂತ ಏನು ಒಂದು ಇರ್ತದೆ, ಆ ಸೌಲಭ್ಯಗಳು ವಾರ್ತಾ ಇಲಾಖೆಯಿಂದ ಇದೆ. ನಿವೃತ್ತ ಪತ್ರಕರ್ತರಿಗೆ ಭಾಳಷ್ಟು. ನೀವು ವಾರ್ತಾ ಇಲಾಖೆಯಲ್ಲಿ ನೀವು ಹೋಗಿ ವಾರ್ತಾಧಿಕಾರಿಗಳನ್ನು ಕೇಳಿದರೆ ಅದ್ರದ್ದೆಲ್ಲ ನಿಮ್ಗೆ ಡೀಟೇಲ್ ಕೊಡ್ತಾರೆ. ಆಮೇಲೆ ಗ್ರಾಮೀಣ ಮಟ್ಟದ ಪತ್ರಕರ್ತರಿಗೆ ಬಸ್ ಪಾಸ್ ಅಂತೇಳಿ ಈಗಿನ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು.